ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ Halli ruchiya sobagu ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕ್ವಿಕ್ ಆಗಿ ಮಾಡುವಂತಹ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ತುಂಬ ಸುಲಭವಾಗಿರುವಂತಹ ಒಂದೇ ಒಂದು ಟೊಮೆಟೊ ಇದ್ದರೆ ಸಾಕು, ಮನೆ ಮಂದಿ ಎಲ್ಲ ಗಮ್ಮತ್ತಾಗಿ ಊಟ ಮಾಡ್ಬೋದು. ಒಂದು ರೈಸ್ ಐಟಮನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಇಲ್ಲಿ ಒಂದೇ ಒಂದು ಟೊಮೊಟೊನ ಬಳಸಿ ಹೇಗೆ ನಾವು ಈ ಒಂದು ರೈಸ್ ಐಟಮನ್ನು ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನು ಒಂದು ಟೊಮೆಟೊವನ್ನು ಕಟ್ ಮಾಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ತುಂಬ ಡಿಫ್ರೆಂಟ್ ಆಗಿರುತ್ತೆ ಮತ್ತು ಸಿಂಪಲ್ಲಾಗಿ ಮಕ್ಕಳಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಸಿಂಪಲ್ ರುಚಿ ಇರುತ್ತೆ. ಅಷ್ಟೊಂದು ನಾವು ಐಟಮು ಮಸಾಲೆಗಳು ಯಾವುದು ಹಾಕಿರಲ್ಲ. ಒಂದು ಟೊಮೊಟೊ ಹಾಕಿದ್ದೀನಿ, ಒಂದು 4ರಿಂದ 5 ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು 2ರಿಂದ 3 ಬ್ಯಾಡಗಿ ಮೆಣಸು ಅಥವಾ ಖಾರಕ್ಕೆ ತಕ್ಕಂಗೆ ಯಾವುದಾದ್ರೂ ಹಾಕ್ಕೊಬೋದು. ಬ್ಯಾಡಗಿ ಮೆಣಸು ಹಾಕಿದರೆ ಕಲರ್ ಚೆನ್ನಾಗಿ ಕೊಡುತ್ತೆ ಅಂತ ಬ್ಯಾಡಗಿ ಹಾಕಿದ್ದೀನಿ. ಈಗ ನೋಡಿ, ನುಣ್ಣಗೆ ಒಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈಗ ನೋಡಿ, ಒಂದರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಹಾಗೆ ಇದು ಸ್ವಲ್ಪ ಡಿಫ್ರೆಂಟ್ ರೈಸ್ ಅಂತ ಹೇಳಿದ್ನಲ್ಲ, ನೋಡಿ ಮೆಂತ್ಯನ ನೆನೆಸ್ಬಿಟ್ಟಾರು ಹಾಕ್ಬೋದು, ಹಾಗೆ ಒಣದಾದರೂ ಹಾಕ್ಕೊಬೋದು. ಇದಕ್ಕೊಂದು ರುಚಿ ಡಿಫ್ರೆಂಟ್ ಕೊಡುತ್ತೆ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಮೆಂತ್ಯ ಹಾಕೋದ್ರಿಂದ ಈ ಒಂದು ರೈಸು ತುಂಬ ರುಚಿ ಕೊಡುತ್ತೆ. ನೋಡಿ, ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಮೆಂತ್ಯ, ಜೀರಿಗೆ ಮತ್ತು ಸಾಸಿವೆ ಸಿಡಿತಾ ಇದೆ. ಈ ಟೈಮಲ್ಲಿ ನೋಡಿ, ಡಿಫ್ರೆಂಟ್ ಮಸಾಲ ಅಂತ ಹೇಳಿದ್ನಲ್ಲ, ಇಲ್ಲಿ 1 ಸ್ಪೂನಷ್ಟು ಸೋಂಪು, ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗೆದು ಸ್ವಲ್ಪ ತರಿತರಿಯಾಗಿ ಜಜ್ಕೊಂಡಿದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಿಂಪಲ್ ರೈಸ್ ಹಾಗೆ ಡಿಫ್ರೆಂಟ್ ರೈಸ್. ನೋಡಿ, ಇದು ಚೆನ್ನಾಗಿ ಈ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅವಾಗೆ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ. ಸಿಮ್ಮಲ್ಲೇ ಇಟ್ಕೊಬೇಕು, ಇಲ್ಲಾಂದರೆ ಇದು ಸ್ವಲ್ಪ ಕಲರ್ ಹೊತ್ತು ಬಿಡುತ್ತೆ. ನೋಡಿ, ಈಗ ನಾನು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಆದ ಒಂದು ಈರುಳ್ಳಿ ಬೇಡ ಇದಕ್ಕೆ. ಹಾಗೆ ಈ ಒಂದು ಡಿಫ್ರೆಂಟ್ ಸಿಂಪಲ್ ಆಗಿರೋ ಒಂದು ರೈಸ್, ಇದು ರೈಸ್ ಬಾತ್ ನಾನು ಮಾಡ್ತಾ ಇರೋದು. ಈಗ ನೋಡಿ, ನಾನು ಪೇಸ್ಟ್ ಮಾಡ್ಕೊಂಡಿರೋ ಒಣಮೆಣಸು ಮತ್ತು ಒಂದೇ ಒಂದು ಟೊಮೊಟೊ ಹಾಕಿದ್ನಲ್ಲ, ಆ ಒಂದು ಪೇಸ್ಟನ್ನು ನಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇದರಲ್ಲಿರೋ ಹಸಿ ಅಂಶ ಹೋಗೋವರೆಗೂ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು.
ನಮಗೆ ಬೆಳಗ್ಗೆ ತಿಂಡಿ ಮಾಡೋಕ್ಕೆ ಏನೂ ಐಡಿಯಾ ಇಲ್ಲ, ಪ್ಲ್ಯಾನೇ ಇಲ್ಲ ಅಂದಾಗ ಒಂದೇ ಒಂದು ಟೊಮೊಟೊ ಇದ್ದರೆ ಸಾಕು. ಒಂದು 5 ನಿಮಿಷದಲ್ಲಿ ರೈಸ್ ರೆಡಿ ಆದರೆ 5 ನಿಮಿಷದಲ್ಲಿ ಮಾಡುವಂಥ ಒಂದು ರೆಸಿಪಿ, ರೈಸ್ ರೆಸಿಪಿ ಇದು. ನೋಡಿ, ಗೊಜ್ಜೆಲ್ಲ ಹಸಿ ಅಂಶ ಎಲ್ಲ ಹೋಗಿದೆ. ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ರೈಸ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿರ್ತೀನಿ, ಹಾಗಾಗಿ ಇದಕ್ಕೆ ನೋಡಿಕೊಂಡು ನಾವು ಉಪ್ಪು ಹಾಕ್ಕೋಬೇಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಇದು ಬೇಯ್ದಿದೆ. ಈಗ ಹಸಿ ಅಂಶ ಎಲ್ಲ ಹೋಗಿದೆ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಮಾಡಿರೋ ಅನ್ನನ ಹಾಕ್ತಾಯಿದ್ದೀನಿ. ಉದುರುದ್ರಾಗಿ ಮಾಡ್ಕೊಂಡಿರೋ ಅನ್ನನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಕಲರ್ಫುಲ್ಲಾಗಿರೋ ತುಂಬ ಸುಲಭ ವಿಧಾನ, ತುಂಬ ಸಿಂಪಲ್ಲಾಗಿ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಇಷ್ಟ ಆಗುವಂಥ ಒಂದು ಟೊಮೆಟೊ ರೈಸ್ ಅಂತಲೇ ಹೇಳ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಕೊಡ್ತಾ ಇದೆ ನೋಡಿ, ಬ್ಯಾಡಗಿ ಮೆಣಸು ಹಾಕಿರೋದ್ರಿಂದ. ಈಗ ನಮ್ಮ ಒಂದು ಟೊಮೆಟೊ ರೈಸ್ ಸಿಂಪಲ್ ಮೆಥಡಲ್ಲಿ ರೆಡಿ ಆಯಿತು. ಈ ಒಂದು ಸಿಂಪಲ್ ಲಂಚ್ ಬಾಕ್ಸಿಗೆ ಮನೆಯಲ್ಲೆಲ್ಲರಿಗೂ ಇಷ್ಟವಾಗುವಂಥ ಒಂದೇ ಒಂದು ಟೊಮೊಟೊ ಇದ್ದರೆ ಸಾಕು, ಈ ಒಂದು ರೆಸಿಪಿನ ಮಾಡ್ಬೋದು. ಇವತ್ತಿನ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದ.